ನೀವಿನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಕೆಳಗಿರುವ ರೆಡ್ ಬಟನ್ ಒತ್ತುವ ಮೂಲಕ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತುವ ಮೂಲಕ ಇಂತಹ ಹಲವಾರು ವಿಡಿಯೋಗಳನ್ನು ಉಚಿತವಾಗಿ ಪಡೆಯಿರಿ.
ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಎಲ್ಲ ಮೊಬೈಲ್ ನೆಟ್ವರ್ಕ್ ಕಂಪನಿಗಳು ಮಿನಿಮಮ್ 35 ರೂಪಾಯಿ ರೀಚಾರ್ಜ್ ಮಾಡಿಸುವುದನ್ನು ಕಡ್ಡಾಯ ಮಾಡಿವೆ. ಇದರಿಂದ ಎಲ್ಲ ಗ್ರಾಹಕರಿಗೆ ಹೊರೆಯಾಗಿದೆ. ಇದರಿಂದ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ ಅಂದರೆ ತಪ್ಪಾಗಲಾರದು. ಈಗ ಎಲ್ಲರ ಬಳಿಯೂ ಡ್ಯುಯಲ್ ಸಿಮ್ ಮೊಬೈಲ್ ಇದ್ದು ಎಲ್ಲರೂ ಎರಡೆರಡು ಸಿಮ್ಗಳನ್ನು ಹೊಂದಿದ್ದಾರೆ. ಆದರೆ ಬಳಸುವುದು ಮಾತ್ರ ಒಂದನ್ನು. ಹಾಗಾಗಿ ಇನ್ನೊಂದು ಸಿಮ್ಮಿಗೆ ರಿಚಾರ್ಜ್ ಮಾಡದೆ ಹಾಗೆ ಬಳಸುತ್ತಿದ್ದರು. ಆದರೆ ಇನ್ನು ಮುಂದೆ ಹಾಗಿಲ್ಲ. ಏರ್ಟೆಲ್, ಐಡಿಯಾ, ವೊಡಾಫೋನ್ ಕಂಪನಿಗಳು ಪ್ರತಿ ತಿಂಗಳು ಮಿನಿಮಮ್ 35 ರೂಪಾಯಿನ ರಿಚಾರ್ಜ್ ಮಾಡಲೇಬೇಕೆಂಬ ಕಡ್ಡಾಯ ನಿಯಮವನ್ನು ಜಾರಿಗೆ ತಂದಿವೆ. ಇದರಿಂದ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ನೀವು ಸಿಮ್ಮನ್ನು ಉಪಯೋಗಿಸಿ ಇಲ್ಲವೇ ಬಿಡಿ, 35 ರೂಪಾಯಿ ಕನಿಷ್ಠ ರಿಚಾರ್ಜ್ ಮಾಡಲೇಬೇಕು. ಈ 35 ರೂಪಾಯಿ ಸಂಪೂರ್ಣವಾಗಿ ಕಂಪನಿಗೆ ಸೇರುತ್ತಿದ್ದು ಗ್ರಾಹಕರಿಗೆ ಇದರಿಂದ ಕಿಂಚಿತ್ತೂ ಉಪಯೋಗವಿಲ್ಲ. 35 ರೂಪಾಯಿಗೆ ರಿಚಾರ್ಜ್ ಮಾಡಿದರೆ 1 ರೂಪಾಯಿನೂ ಟಾಕ್ ಟೈಮ್ ವ್ಯಾಲಿಡಿಟಿನೂ ಬರುವುದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ BSNL ಕಂಪನಿಯು ಇಂತಹ ಗ್ರಾಹಕರಿಗೆ ಉಪಯೋಗವಾಗಲೆಂದೇ ಭರ್ಜರಿ ಆಫರ್ ಒಂದನ್ನು ನೀಡಿದೆ. ಅದೇನೆಂಬುದನ್ನು ನೀವು ತಿಳಿದುಕೊಳ್ಳಬೇಕೇ? ಹಾಗಾದರೆ ಅದಕ್ಕೂ ಮುಂಚೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಕೆಳಗಿರುವ ರೆಡ್ ಬಟನ್ ಒತ್ತುವ ಮೂಲಕ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತುವ ಮೂಲಕ ಇಂತಹ ಹಲವಾರು ವಿಡಿಯೋಗಳನ್ನು ಉಚಿತವಾಗಿ ಪಡೆಯಿರಿ. ಹೌದು, ಏರ್ಟೆಲ್, ಐಡಿಯಾ, ವೊಡಾಫೋನ್ ಕಂಪನಿಯ ಕಿರಿಕಿರಿಯಿಂದ ಪ್ರತಿ ತಿಂಗಳು 35 ರೂಪಾಯಿ ಕಟ್ಟುತ್ತಾ ಬಂದಿರುವ ಗ್ರಾಹಕರಿಗೆ ಇಲ್ಲಿದೆ ಶುಭ ಸುದ್ದಿ. BSNL ಕಂಪನಿಯು ಅಭಿನಂದನ್ 151 ಎಂಬ ಹೊಸ ಯೋಜನೆಯನ್ನ ಜಾರಿಗೊಳಿಸುತ್ತಿದೆ. ಈ ಯೋಜನೆಯಲ್ಲಿ ನೀವು ಕೇವಲ 151 ರೂಪಾಯಿ ರೀಚಾರ್ಜ್ ಮಾಡುವ ಮೂಲಕ 180 ದಿನಗಳ ಬರೋಬ್ಬರಿ ವ್ಯಾಲಿಡಿಟಿಯನ್ನ ಪಡೆಯಬಹುದು. ಅದೇ ನೀವು ಬೇರೆ ಕಂಪನಿಯಲ್ಲಿ ಪ್ರತಿ ತಿಂಗಳು 35 ರೂಪಾಯಿ ರೀಚಾರ್ಜ್ ಮಾಡಿದರೆ 6 ತಿಂಗಳಿಗೆ ಬರೋಬ್ಬರಿ 210 ರೂಪಾಯಿ ಆಗುತ್ತದೆ. ಆದರೆ ಇದರಲ್ಲಿ 1 ರೂಪಾಯಿಯು ಗ್ರಾಹಕರಿಗೆ ಲಾಭವಿಲ್ಲ, ಎಲ್ಲ ಹಣ ಕಂಪನಿಗೆ ಲಾಭವಾಗಲಿದೆ. ಆದರೆ BSNL ತಂದಿರುವ ಅಭಿನಂದನ್ 151 ಯೋಜನೆಯಲ್ಲಿ ನೀವು ಕೇವಲ 151 ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡುವ ಮೂಲಕ 180 ದಿನಗಳ ವ್ಯಾಲಿಡಿಟಿಯನ್ನು ಪಡೆಯಬಹುದು. BSNL ಹೊಸದಾಗಿ ತಂದಿರುವ ಈ ಯೋಜನೆಯಲ್ಲಿ 24 ದಿನಗಳ ಫ್ರೀ ಯೂಸೇಜ್ ವ್ಯಾಲಿಡಿಟಿಯನ್ನ ನೀಡಲಿದೆ. ಅಂದರೆ ನೀವು 24 ದಿನಗಳವರೆಗೆ 24 GB data ಉಚಿತವಾಗಿ ಪಡೆಯುವಿರಿ. ಅದೇ ರೀತಿ 24 ದಿನಗಳಿಗೆ ಎಲ್ಲ ಮೊಬೈಲ್ ನೆಟ್ವರ್ಕ್ಗಳಿಗೆ ಉಚಿತವಾಗಿ ಕಾಲ್ ಮಾಡುವ ಸೌಲಭ್ಯವನ್ನು ನೀಡಲಾಗಿದೆ. ಇದರೊಂದಿಗೆ 24 ದಿನಗಳಿಗೆ ಪರ್ ಡೇ 100 SMS ಅನ್ನ ಉಚಿತವಾಗಿ ಎಲ್ಲ ನೆಟ್ವರ್ಕ್ಗಳಿಗೂ ಕಳಿಸಬಹುದು. ಆದರೆ ಈ ಸೌಲಭ್ಯ ಇತರ ನೆಟ್ವರ್ಕ್ಗಳಲ್ಲಿ ಇಲ್ಲ. ಅಲ್ಲಿ ಕೇವಲ 35 ರೂಪಾಯಿಯನ್ನ ಕಂಪನಿ ಪಡೆದುಕೊಳ್ಳಲಿದ್ದು ಅದರಿಂದ 1 ರೂಪಾಯಿಯು ಗ್ರಾಹಕರಿಗೆ ಲಾಭವಿಲ್ಲ. ಆದರೆ BSNL ಇಲ್ಲಿ 24 ದಿನಗಳಿಗೆ ಉಚಿತವಾಗಿ ಎಲ್ಲ ಸೌಲಭ್ಯ ನೀಡಲಿದ್ದು, ಅದರೊಂದಿಗೆ 180 ದಿನಗಳ ವ್ಯಾಲಿಡಿಟಿಯನ್ನು ನೀಡಲಿದೆ. ಹಾಗಾಗಿ ಯಾರ್ಯಾರು ಡಬಲ್ ಸಿಮ್ ಅಂದರೆ ಡ್ಯುಯಲ್ ಸಿಮ್ ಅನ್ನ ಬಳಸ್ತಾ ಇದ್ದೀರೋ ಅವರಿಗೆ ಈ ಯೋಜನೆ ಅತ್ಯಂತ ಉಪಯುಕ್ತವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, BSNL ತಂದಿರುವ ಅಭಿನಂದನ್ 151 ಯೋಜನೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಅದೇ ರೀತಿ ಈ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಅದೇ ರೀತಿ ಈ ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾವು ಅದಕ್ಕೆ ನಿಮಗೆ ಉತ್ತರ ನೀಡುತ್ತೇವೆ. ಅದೇ ರೀತಿ ಡ್ಯುಯಲ್ ಸಿಮ್ ಹೊಂದಿ ಪ್ರತಿ ತಿಂಗಳು 35 ರೂಪಾಯಿನ ಕಳೆದುಕೊಳ್ಳುತ್ತಿರುವ ಗ್ರಾಹಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರು ಈ ಯೋಜನೆಯ ಲಾಭ ಪಡೆಯುವಂತಾಗಲಿ.
ನಮ್ಮ ಚಾನಲ್ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.